ನಮಸ್ಕಾರ ವಿದ್ಯಾರ್ಥಿಗಳೇ, ನಿಮ್ಮ ಒಂದು ದ್ವಿತೀಯ ಪಿ ಯು ಸಿಗಾಗಿ ಪರೀಕ್ಷೆಯಲ್ಲಿ ಆ್ಯನ್ಯುವಲ್ ಎಕ್ಸಾಮ್ ಇರ್ಬೋದು, ಪ್ರಿಪ್ರೇಟರಿ ಎಕ್ಸಾಮ್ ಇರ್ಬೋದು. ಈ ಒಂದು ಪ್ರಿಪ್ರೇಟರಿ ಅಥವಾ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಬಹುದಾದಂತಹ ಬಹುನಿರೀಕ್ಷಿತ ಅಂದರೆ ಈ ಹಿಂದೆ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲೇ ಇರಬಹುದು ಅಥವಾ ಹಿಂದಿನ ಕ್ವೆಶನ್ ಪೇಪರ್ಸ್ ಇರ್ಬೋದು, ಅವನ್ನೆಲ್ಲ ನೋಡಿಬಿಟ್ಟು ನಾನು ರೆಫರ್ ಮಾಡಿಬಿಟ್ಟು ಈ ಒಂದು ಪ್ರಬಂಧಗಳನ್ನು ಕೊಟ್ಟಿದ್ದೇನೆ. ಈ ಇಷ್ಟು ಪ್ರಬಂಧಗಳನ್ನು ಓದಿದರೆ ನಿಮ್ಮ ಪರೀಕ್ಷೆಯಲ್ಲಿ ಪ್ರಬಂಧಕ್ಕೆ ಇರುವಂತಹ ಅಂಕಗಳನ್ನು ಸುಲಭವಾಗಿ ಪಡಿಬಹುದು. ಅಂದರೆ ನಿಮ್ಮ ಪ್ರಬಂಧಗಳಿಗಾಗಿ ಎರಡು ಪ್ರಬಂಧಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ನೀವು ಬರೀಬೇಕಾಗತ್ತೆ. ನಾಲ್ಕು ಅಂಕಗಳು ಇರುತ್ತೆ. ನೋಡಿ, ಇಲ್ಲಿರುವಂತಹ ಫಿಕ್ಸ್ಡ್ ಒಂದು ಪ್ರಬಂಧಗಳು ಅಂದರೆ ತಪ್ಪಾಗಲಾರ್ದು. ಹಾಗಿದ್ರೆ ಯಾವೆಲ್ಲ ಇರುತ್ತೆ ಅನ್ನುವಂತಹದ್ದನ್ನು ಪ್ರಬಂಧಗಳು ನಿಮ್ಮ ಒಂದು ಪಿ ಯು ಸಿಗೆ ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದಾಗಿ ಪುಸ್ತಕಗಳ ಮಹತ್ವ. ನೋಡಿ, ಪುಸ್ತಕಗಳ ಮಹತ್ವ ಇವು ಯಾವುದೇ ಪ್ರಬಂಧ ಇರ್ಬೋದು, ಪ್ರಬಂಧವನ್ನು ಬರೆಯುವಾಗ ಮೊಟ್ಟ ಮೊದಲಿಗೆ ಪೀಠಿಕೆಯನ್ನು ಬರೀಬೇಕು. ಅಂದರೆ ಅದರ ಬಗ್ಗೆ ಇಂಟ್ರೊಡಕ್ಷನನ್ನು ಕೊಡಬೇಕು. ಹಾಗೆ ನಂತರ ವಿಷಯ ವಿವರಣೆ, ಉದಾಹರಣೆ ಏನು ನಿಮ್ಮಲ್ಲಿರುವಂತಹ ಅದರ ಉದಾಹರಣೆ, ಹಾಗೆ ಉಪಸಂಹಾರ, ಕನ್ಕ್ಲೂಷನ್. ಈ ಕನ್ಕ್ಲೂಷನನ್ನು ಎರಡರಿಂದ ಮೂರು ಲೈನಷ್ಟು ನೀವು ಬರೆದ್ರೆ ನಿಮ್ಮ ಒಂದು ವ್ಯಾಲ್ಯೂಟರ್ಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಹಾಗೆ ಅಂಕಗಳನ್ನು ಸುಲಭವಾಗಿ ಅವರು ಕೊಡಲಿಕ್ಕೆ ಮುಂದಾಗ್ತಾರೆ. ನೋಡಿ, ಕ್ರೀಡೆ ಮತ್ತು ನಮ್ಮ ಆರೋಗ್ಯ ಅನ್ನುವಂತಹದ್ದೇ ಇರ್ಬೋದು. ಹಾಗೆ ಮತ್ತು ದೇಶದ ಪ್ರಗತಿಯಲ್ಲಿ ಯುವಜನರ ಪಾತ್ರ ಏನು. ನೋಡಿ, ಒಂದು ಪ್ರಬಂಧದ ಈ ಒಂದು ಟಾಪಿಕನ್ನು ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂತಹದ್ದನ್ನು ನಾವು ನೋಡಬಹುದು. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ, ಅದ್ರ ಬಗ್ಗೆ ನೋಡಿ. ನೀವು ಪ್ರಬಂಧಗಳನ್ನು ಬರಿಬೇಕಾದ್ರೆ ಬರೀ ಪೀಠಿಕೆ ಅಂತ ಹಾಕೇ ಬರಿಬೇಕು ಅಂತ ಏನಿಲ್ಲ, ಒಂದು ನೀವು ಪ್ಯಾರಗಳನ್ನು ಮಾಡಿ ಕೂಡ ಬರೆದ್ರೂ ಕೂಡ ಮಾರ್ಕ್ಸನ್ನು ಕೊಡುವಂತಹ ಚಾನ್ಸು ಇದೆ. ಹಾಗೆ ಮುಂದಿನ ಒಂದು ನೋಡಿ, ಅವೆಲ್ಲದ್ರ ಬಗ್ಗೆ ಕೂಡ ನೀವು ಸೂಕ್ಷ್ಮವಾದ ಅಂಶಗಳನ್ನು ಉದಾಹರಣೆಗಳ ಸಹಿತ ಹಾಗೆ ಗಾದೆ ಮಾತುಗಳ ಸಹಿತನೂ ಕೂಡ ಒಂದು ಪ್ರಬಂಧವನ್ನು ಬರಿಬಹುದು. ಒಟ್ಟಾರೆ ಇಲ್ಲಿ ವಾಕ್ಯಗಳ ಜೋಡಣೆ ಹಾಗೆ ಆ ಒಂದು ಪ್ಯಾರಗಳನ್ನು ಯಾವ ರೀತಿಯಾಗಿ ಮಾಡ್ತೀರಾ ಅನ್ನುವಂತಹದ್ದು ಇದರ ಒಂದು ಅತ್ಯಂತ ಪ್ರಮುಖವಾದಂತಹ ಅಂಶ ಆಗಿದೆ. ನೋಡಿ, ಯೋಗದ ಮಹತ್ವ ಏನು ಅಂತ ಇದೆ, ಅವುಗಳನ್ನು ಕುರಿತು ನೀವು ಬರಿಬೇಕು. ಕೇವಲ ನಾನು ಇಲ್ಲಿ ಕೊಟ್ಟಿರುವಂತಹ ಅಂಶಗಳನ್ನೇ ಬರಿಬೇಕು ಅಂತ ಏನಿಲ್ಲ, ನಿಮ್ಮಲ್ಲಿರುವಂತಹ ಒಂದು ನಿಮ್ಮ ಜ್ಞಾನಕ್ಕೆ ಸಂಬಂಧ ಈ ಜ್ಞಾನದಲ್ಲಿ ಇರುವಂತಹ ಅಂಶಗಳನ್ನು ಕೂಡ, ನಿಮಗೆ ತಿಳಿದಿರುವಂತಹ ಅಂಶಗಳನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ಬರಿಬೋದು. ಹಾಗೆ ನೋಡಿ, ನನ್ನ ಬಾಲ್ಯದ ನೆನಪುಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ಬಾಲ್ಯದ ನೆನಪುಗಳನ್ನು ಎಷ್ಟು ಬೇಕಾದರೂ ಕೂಡ ನೀವು ಬರಿಬೋದು. ಆದರೆ ಸುಮ್ಮನೆ ಏನೋ ಬರೆಯೋದಲ್ಲ, ಅಷ್ಟು ಬರೆದ್ರೆ ಬಾಲ್ಯದ ನೆನಪು ಎಷ್ಟು ಮುಖ್ಯ ಅನ್ನುವಂಥದ್ದು, ಅದ್ರ ಮುಂದಿನಿಂದ ಏನೆಲ್ಲ ಅಂಶಗಳು ಇರುತ್ತೆ ಅನ್ನುವಂತಹದ್ದು, ವಿಷಯ ವಿವರಣೆ ಇರ್ಬೋದು, ಹಾಗೆ ಉಪಸಂಹಾರ, ಇವೆಲ್ಲವುಗಳನ್ನು ಕೂಡ ಕ್ರಮಬದ್ಧವಾಗಿ ಬರೆಯುವಂತಹ ಒಂದು ಶೈಲಿಯನ್ನು ನೀವು ರೂಢಿಸ್ಕೋಬೇಕು. ಹಾಗೆ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ, ನೀವೆಷ್ಟು ಬೇಕಾದರೂ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ, ಅದರ ಬಗ್ಗೆ ಮಾತೃಭಾಷೆ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ನೀವು ವಿವರಿಸ್ತಾ ಈ ಒಂದು ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಎಷ್ಟು ಪ್ರಮುಖವಾಗಿರುವಂಥದ್ದು, ಎಷ್ಟು ಎಫೆಕ್ಟ್ ಆಗಿರುತ್ತೆ ಅನ್ನುವಂಥದ್ದನ್ನು ಕೂಡ ನೀವು ಬರಿತಾ ಹೋಗ್ಬೋದು. ಹಾಗೆ ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಹಾಗೆ ಮಹಿಳೆಯರಿಗೆ ಸಮಾಜದಲ್ಲಿ ಏನೆಲ್ಲ ತೊಂದರೆಗಳಾಗ್ತಾ ಇದೆ ಅನ್ನುವಂಥದ್ದನ್ನು ನೀವು ಈಗಾಗಲೇ ಎಲ್ಲ ತಿಳ್ಕೊಂಡಿರ್ತೀರ. ಆ ಎಲ್ಲ ಅಂಶಗಳನ್ನು ಕೂಡ ನೀವು ಅದರಲ್ಲಿ ಬರಿತಾ ಹೋದರೆ ಏನು ತೊಂದರೆ ಆಗಲಾರ್ದು. ಹಾಗೆ ಒಂದು ಮುಂದಿನ ಅಂಶವನ್ನು ನೋಡೋದಾದರೆ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವಂತಹ ಸಮಸ್ಯೆಗಳ್ಯಾವುವು ಅಂತ ಇದೆ. ಅವುಗಳನ್ನು ಕೂಡ ನೀವು ಕ್ರಮಬದ್ಧವಾಗಿ ವಾಕ್ಯಗಳ ಜೋಡಣೆಯೊಂದಿಗೆ ಬರಿತಾ ಹೋದರೆ ಅಂಕಗಳನ್ನು ಸಂಪೂರ್ಣವಾದ ನಾಲ್ಕು ಅಂಕಗಳನ್ನು ಕೂಡ ನೀವು ಬರಿಬಹುದು. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ನಾಗರಿಕ ಸಮಾಜದ ಪಾತ್ರ ಏನು ಅಂತ ಇದೆ. ಹಾಗೆ ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವಂತಹ ಮಾರ್ಗಗಳು, ಕನ್ನಡ ಭಾಷೆ ಮಾತೃಭಾಷೆಯನ್ನು ನಾವು ಇನ್ನಷ್ಟು ಇಂಪ್ರೂವ್ಮೆಂಟ್ ಮಾಡಬೇಕು ಅಂದರೆ ಏನೆಲ್ಲ ಅಂಶಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಾವು ಬರಿತಾ ಹೋಗಬೇಕಾಗುತ್ತೆ ನೀವು. ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಹೇಗೆ, ಪಠ್ಯ ಚಟುವಟಿಕೆಗಳು ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಣ ಎಷ್ಟು ಮುಖ್ಯನೋ ಅದರ ಜೊತೆಯಲ್ಲಿ ಶಿಕ್ಷಣದ ಒಂದು ಭಾಗವೇ ಸಾಂಸ್ಕೃತಿಕ ಚಟುವಟಿಕೆಗಳು. ಈ ಸಾಂಸ್ಕೃತಿಕ ಚಟುವಟಿಕೆಗಳು ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ಕುರಿತು ಈ ಒಂದು ಪ್ರಬಂಧದಲ್ಲಿ ಬರಿಬೇಕಾಗುತ್ತೆ. ಇಷ್ಟು ನಿಮ್ಮ ಒಂದು ದ್ವಿತೀಯ ಪಿ ಯು ಸಿಗೆ ಕೊಡಬಹುದಾದಂತಹ ಬಹು ನಿರೀಕ್ಷಿತ ಒಂದು ಪ್ರಬಂಧಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಆಲ್ಮೋಸ್ಟ್ ಇಷ್ಟು ನೀವು ಪ್ರಬಂಧಗಳನ್ನು ಪರ್ಫೆಕ್ಟ್ ಆದರೆ ಸಾಕು ಅನ್ನುವಂತಹದ್ದು ನನ್ನ ಅನಿಸಿಕೆ. ನಾಲ್ಕು ಅಂಕಗಳಿಗೆ ಈ ಒಂದು ಪ್ರಬಂಧ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯನ ನೋಡ್ತಾ ಹೋಗೋಣ. ಧನ್ಯವಾದಗಳು.